ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ಆಲ್ ಮಾಡಲ್ ಬ್ಲೌಸ್ ಕಟಿಂಗ್ ಸೀರೀಸ್ನಲ್ಲಿ ಎರಡನೇ ಅಧ್ಯಾಯ. ಫಸ್ಟ್ನೇ ಅಧ್ಯಾಯದಲ್ಲಿ ನಿಮಗೆ ಒಂದು ನಾರ್ಮಲ್ 4 ಡಾಟ್ ಬ್ಲೌಸ್ನ ತಗೊಂಡು ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಾರ್ಮಲ್ 4 ಡಾಟ್ ಬ್ಲೌಸಿಂದ boat neck, princess cut, collar neck, single katori, double katori, full collar neck, IV collar neck, ಈ ರೀತಿ ಈ ಎಲ್ಲ ಮಾಡಲ್ಸ್ನು ಒಂದು 4 ಡಾಟ್ ಬ್ಲೌಸ್ನ ಅಳತೆ ಬ್ಲೌಸ್ನ ತಗೊಂಡು ಯಾವ ರೀತಿ ಕಟಿಂಗ್ ಮಾಡೋದಂತ ಮೊದಲನೇ ಅಧ್ಯಾಯ. ಆ ಎಲ್ಲ ವೀಡಿಯೋಸ್ನ ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿದರೆ ಓಕೆ, ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ಒಂದು ಸಾರಿ ವಿಸಿಟ್ ಮಾಡಿ. ಚಾನಲ್ ಒಳಗಡೆ ವೀಡಿಯೋ ಸೆಕ್ಷನಲ್ಲಿ ನಿಮ್ಗೆ ಆ ಎಲ್ಲ ವೀಡಿಯೋಸು ಸಿಗುತ್ತೆ. ಇದು ಎರಡನೇ ಅಧ್ಯಾಯ ಅಂದರೆ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡಿರೋದು, ಅಳತೆ ಬ್ಲೌಸು. ಬೋಟ್ ನೆಕ್ ಬ್ಲೌಸ್ ತೊಗೊಂಡು ಈ ಬೋಟ್ ನೆಕ್ ಬ್ಲೌಸಿಂದ ಇನ್ನು ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ. ಇದರಲ್ಲಿ ಆಲ್ರೆಡಿ ಈ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ಡೀಪ್ ನೆಕ್ ಬ್ಲೌಸು 4 ಡಾಟ್ ಬ್ಲೌಸ್ದು ಯಾವ ರೀತಿ ಕಟಿಂಗ್ ಮಾಡೋದಂತ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಇದೇ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ಮತ್ತೆ ಬೋಟ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಮತ್ತೊಂದು ವೀಡಿಯೋ ಮಾಡಿದ್ದೀನಿ. ಇದು ಎರಡನೇ ಅಧ್ಯಾಯದಲ್ಲಿ ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಮೂರನೇ ವೀಡಿಯೋ ಇದು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದು ಮೂರನೇ ವೀಡಿಯೋ, ಎರಡನೇ ಅಧ್ಯಾಯದಲ್ಲಿ ಮೂರನೇ ವೀಡಿಯೋ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ತುಂಬ ಸಿಂಪಲ್ಲಾಗಿರುತ್ತೆ, ಓಕೆನಾ? ನೀವು ಈ ಸೀರೀಸ್ನ ಕರೆಕ್ಟಾಗಿ ಫಾಲೋ ಮಾಡಿದ್ದೀರ ಅಂದರೆ ನಿಮಗೆ ಈ ಎಲ್ಲ ಮಾಡಲ್ ಬ್ಲೌಸಸ್ನ ಕಟಿಂಗ್ ಮಾಡೋದು ತುಂಬ ಅಂದರೆ ತುಂಬ ಈಸಿ ಆಗಿರುತ್ತೆ. ಈಗ ಇದೇ ಅಳತೆ ಬ್ಲೌಸು, ಇದು ಬೋಟ್ ನೆಕ್ ಬ್ಲೌಸು. ಈ ಬೋಟ್ ನೆಕ್ ಬ್ಲೌಸಿಂದ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋದು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ನೋಡಿ ಮತ್ತು ನೀವು ಇಷ್ಟು ಸಿಂಪಲ್ಲ ಇಷ್ಟೇನಾ ಅಂತ ಅನಿಸುತ್ತೆ ನಿಮಗೆ. ಯಾವಾಗ ಅಂದರೆ ನೀವು ಕಂಟಿನ್ಯೂ ಆಗಿ ಈ ಸೀರೀಸ್ನ ನೀವು ಫಾಲೋ ಮಾಡಿದರೆ, ಮಧ್ಯ ಮಧ್ಯದಲ್ಲಿ ವೀಡಿಯೋಸ್ನ ನೋಡಿದರೆ ನಿಮಗೆ ಈಸಿ ಅನಿಸೋದಿಲ್ಲ, ತುಂಬ ಕಷ್ಟನೇ ಅನಿಸುತ್ತೆ. ನೀವು ಫಾಲೋ ಮಾಡಿರ್ಬೇಕು ಫಸ್ಟಿಂದನೂ ಈ ಸೀರೀಸ್ನ ಫಾಲೋ ಮಾಡಿದರೆ ತುಂಬ ಈಸಿ ಅನಿಸುತ್ತೆ, ಓಕೆನಾ? ಫಸ್ಟು ಲೈನಿಂಗ್ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡ್ಕೊಂಡ ನಂತರ ಲೈನಿಂಗ್ನ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎಲ್ಲ ಬ್ಲೌಸಸ್ನಲ್ಲೂ ಇದು ನಾನು ನಿಮಗೆ ಜನ್ರಲಾಗಿ ತಿಳಿಸ್ಕೊಡ್ತೀನಿ. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇದು ಬೇಸಿಕ್ ಅಂತ ತಿಳ್ಕೊಳ್ಳಿ. ಲೈನಿಂಗ್ನ ಐರನ್ ಮಾಡೋದು, ಲೈನಿಂಗ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋದು ಬೇಸಿಕ್. ಫಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತೀವಿ. ಎಲ್ಲ ಬ್ಲೌಸ್ಗೂ ಸೇಮ್ ಇದೇ ರೀತಿ. ಈಗ ಅಳತೆ ಬ್ಲೌಸಲ್ಲಿ ಬ್ಲೌಸ್ ಲೆಂತು ಎಷ್ಟು ಇಂಚಿದೆ ಅಂತ ಟೇಪಿಂದ ಅಳತೆ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ನೋಡಿ, ಇದರಲ್ಲಿ ತುಂಬ ಸಿಂಪಲ್ ಅಂತ ತಿಳಿಸಿದ್ನಲ್ವ, ಏನೂ ಇಲ್ಲ. ಈ ಬೋಟ್ ನೆಕ್ ಬ್ಲೌಸು, ಓಕೆನಾ, ಈ ಬೋಟ್ ನೆಕ್ ಬ್ಲೌಸ್ನ ನೀಟಾಗಿ ಈ ರೀತಿ ಹಾಕ್ಕೊಳ್ಬೇಕು ಫಸ್ಟು.
ಬ್ಯಾಕ್ ಸೈಡ್ ತೊಗೊಳ್ಳಿ. ಬ್ಯಾಕ್ ಸೈಡ್ ಆದರೆ ನಿಮಗೆ ಓಪನ್ ಇರೋದಿಲ್ಲ, ಹಾಗಾಗಿ ನೀಟಾಗಿ ಸಿಗುತ್ತೆ ನೆಕ್ ಬಿಡ್ತು. ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಈ ಬ್ಲೌಸಸ್ನ, ಅಳತೆ ಬ್ಲೌಸ್ನ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಈ ನೆಕ್ ವಿಡ್ತ್ ಎಷ್ಟು ಇಂಚಿದೆ, ಓಕೆನಾ, 8.5 ಇಂಚಿದೆ. ಫುಲ್ ಶೋಲ್ಡರ್ನ ತೊಗೊಳ್ಳಿ ಮೆಜರ್ಮೆಂಟ್, ಅಂದರೆ ಈ ಕಡೆ ಶೋಲ್ಡರ್ ಜಾಯಿಂಟಿಂದ ಈ ಕಡೆವರೆಗೂ ಎಷ್ಟು ಇಂಚಿದೆ, ಇದು 12.5 ಇದೆ. ಅಂದರೆ 13, 12.5 ಅಂದರೆ 6.25 ಇಂಚು. ಇದು ಏನಂದರೆ ನನ್ನ ಪ್ರಕಾರ 13 ಇಂಚ್ವರೆಗೂ ಇರುತ್ತೆ. ನಿಮಗೊಂದು ಕಾಲು ಇಂಚು ಅರ್ಧ ಇಂಚು ಡಿಫ್ರೆನ್ಸ್ ಬಂದರೂ ಪರವಾಗಿಲ್ಲ, ನೀವು ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಈಗ 11.5 ಬಂತು ಅಂದರೆ ಜನ್ರಲಾಗಿ ಅದು 12 ಇಂಚೇ ಇರುತ್ತೆ, 11.5 ಇರೋದಿಲ್ಲ. ಇದು ನಾವು ಒಂದು ಸ್ವಲ್ಪ ಎಕ್ಸ್ಪೆಂಡ್ ಮಾಡಿಕೊಂಡ್ರೆ ಒಂದು ಅರ್ಧ ಇಂಚ್ ಜಾಸ್ತಿ ಆಗುತ್ತೆ. ಇಲ್ಲಿ ಕರೆಕ್ಟಾಗಿ ಇದು ಹಾಕ್ಕೊಳ್ಳೋದ್ರ ಮೇಲೆ ಇರುತ್ತೆ. ಇದನ್ನು ನಾವು ಈ ರೀತಿ ಹಾಕ್ಕೊಳ್ತೀವಲ್ವ, ಅದರಲ್ಲಿ ಇದನ್ನೊಂದು ಸ್ವಲ್ಪ ಈ ರೀತಿ ಎಕ್ಸ್ಪೆಂಡ್ ಮಾಡಿಕೊಂಡ್ರೆ ಅರ್ಧ ಇಂಚ್ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ನೀವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. 11.5 12.5 ಈ ರೀತಿ ಬಂದರೆ ಅದು 12 ಇಂಚ್ ಅಂತಲೇ ತಿಳ್ಕೊಳ್ಳಿ. ಅರ್ಧ ಇಂಚ್ ಕಡಿಮೆ ಬಂತು ಅಂದರೆ ಅದನ್ನು ಜಾಸ್ತಿ ತಿಳ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದು 12.5 ಬಂತ, ನಾನು ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಅಂದರೆ ಅದು ಜಾಸ್ತಿ ತೊಗೊಂಡಿಲ್ಲ, ಆ್ಯಕ್ಚುಲಿ ಇರೋದಷ್ಟು ಮೆಜರ್ಮೆಂಟ್ ಮಾಡ್ಕೊಳ್ಬೇಕಾದ್ರೆ ಅಷ್ಟು ಬಂದಿದೆ ಅಷ್ಟೇ. ಅದನ್ನು ಇನ್ನೂ ಕರೆಕ್ಟಾಗಿ ತೊಗೊಂಡ್ರೆ 13 ಇಂಚೇ ಬರುತ್ತೆ ಪರ್ಫೆಕ್ಟ್ ಅದು. ಈಗ ಈ ರೀತಿ ನಾವು ಶೋಲ್ಡ್ರನ್ನ ಅಳತೆ ಬ್ಲೌಸಿಂದ ತೊಗೊಳ್ತೀವಲ್ವ, ಜನ್ರಲ್ಲಾಗಿ ಏನು ಮಾಡಬೇಕು ಅಂದರೆ ಇದರಲ್ಲಿ 1.5 ಇಂಚನ್ನ ಮೈನಸ್ ಮಾಡಬೇಕು. ತುಂಬ ಸಿಂಪಲ್. ಬೋಟ್ ನೆಕ್ ಶೋಲ್ಡ್ರದ್ದು ಮೆಜರ್ಮೆಂಟ್ ಏನಿದೆಯೋ ಅದನ್ನು ತೊಗೊಳ್ತೀವಲ್ವ, ಅದರಲ್ಲಿ 1.5 ಇಂಚು ಮೈನಸ್ ಮಾಡಿದರೆ ಮುಗೀತು, ಡೀಪ್ ನೆಕ್ ಬಂತು. ನಾವು ಡೀಪ್ ನೆಕ್ ಬ್ಲೌಸ್ ತೊಗೊಂಡು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡಬೇಕಾದ್ರೂ ಅಷ್ಟೇ, ಈ ನಮಗೆ ಶೋಲ್ಡರ್ ಎಷ್ಟಿರುತ್ತೋ ಅದಕ್ಕೆ ಎಕ್ಸ್ಟ್ರಾ 1.5 ಇಂಚ್ ಸೇರಿಸ್ಕೊಂಡ್ರೆ ಅದು ಬೋಟ್ ನೆಕ್ಕಿಗೆ ಶೋಲ್ಡರ್ ಆಯಿತು. ಓಕೆನಾ? ಆ 1.5 ಇಂಚ್ ಎಕ್ಸ್ಟ್ರಾ ಸೇರಿಸೋದನ್ನೇ ನಾವು ಪಟ್ಟಿ ಅಂತ ತಿಳ್ಕೊಳ್ಬೋದು. ಇಲ್ಲಿಂದ ಒಂದು 4-4.5 ಇಂಚ್ ನೆಕ್ ವಿಡ್ತ್ ತೊಗೊಳ್ಬೋದು ಬೋಟ್ ನೆಕ್ಕಿಗೆ. ಅದೇ ಬೋಟ್ ನೆಕ್ ಬ್ಲೌಸ್ ಕೊಟ್ಟಾಗ ಈ ಬೋಟ್ ನೆಕ್ದು ಶೋಲ್ಡ್ರ್ ಎಷ್ಟಿರುತ್ತೋ ಅಷ್ಟು ತೊಗೊಂಡು ಅದರಲ್ಲಿ 1.5 ಇಂಚ್ ಮೈನಸ್ ಮಾಡಿದರೆ ಮಿಕ್ಕಿರೋದೇ ನಮಗೆ ಡೀಪ್ ನೆಕ್ ಬ್ಲೌಸ್ಗೆ ಪರ್ಫೆಕ್ಟು ಶೋಲ್ಡರು. ಇದು 5 ಇಂಚ್ ಶೋಲ್ಡರು, 5 ಇಂಚ್ ಆರ್ಮಲ್ ಡೌನಿಂಗು ಪರ್ಫೆಕ್ಟ್ ಇರುತ್ತೆ. ಈ ರೀತಿ ನೀವು ಬೋಟ್ ನೆಕ್ ಬ್ಲೌಸ್ ಅಳತೆ ಬ್ಲೌಸ್ನ ತೊಗೊಂಡಾಗ ಶೋಲ್ಡ್ರ್ ಮೆಜರ್ಮೆಂಟ್ನ ನೀವು ಕರೆಕ್ಟಾಗಿ, ನೀವು ಸುಕ್ಕೇನಾದರೂ ಇದ್ದರೆ ಸ್ವಲ್ಪ ಐರನ್ ಮಾಡಿಕೊಂಡೇ ತೊಗೊಳ್ಳಿ, ಇಲ್ಲಾಂದರೆ ನೀಟಾಗಿ ಹಾಕ್ಕೊಂಡ್ಮೇಲೆ ಟೈಟಾಗಿ ಎಳೆದು ಅದನ್ನು ಕರೆಕ್ಟ್ ಪರ್ಫೆಕ್ಟಾಗಿ ಇಟ್ಟು ಶೋಲ್ಡ್ರ್ ಅಳತೆ ತೊಗೊಳ್ಳಿ. ತೊಗೊಂಡು ಅದರಲ್ಲಿ 1.5 ಇಂಚ್ ಮೈನಸ್ ಮಾಡಿ ಈ ಶೋಲ್ಡ್ರು ಮತ್ತು ಆರ್ಮಲ್ ಡೌನಿಂಗ್ನ ತೊಗೊಳ್ಳಿ, ಮುಗೀತು. ಇಷ್ಟೇ, ಇನ್ನೇನು ಚೇಂಜಸ್ ಇದರಲ್ಲಿ ಇರೋದಿಲ್ಲ. ಈ ಶೋಲ್ಡರಲ್ಲಿ ಅರ್ಧ ನೆಕ್ ಬಿಡ್ತು, ಡೀಪು ನೀವು ಅದು ಬೋಟ್ ನೆಕ್ ಇರುತ್ತೆ, ನಾರ್ಮಲ್ ಡೀಪ್ ನೆಕ್ ನೀವು ಎಷ್ಟು ಬೇಕೋ ಅಷ್ಟು ಡೀಪ್ ಮಾರ್ಕ್ ಮಾಡ್ಕೊಳ್ಬೋದು.
ನೆಕ್ಸ್ಟು ಈ ಶೋಲ್ಡರಲ್ಲಿ ಅರ್ಧಕ್ಕೆ ಬ್ಯಾಕ್ ಡಾಟು. ನೆಕ್ಸ್ಟು ಚೆಸ್ಟು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು ಅದಕ್ಕೊಂದು ಎಕ್ಸ್ಟ್ರಾ ಇಂಚು ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡೋದು. ಇವೆಲ್ಲವೂ ನಿಮಗೆ ಜನರಲಾಗಿ ಎಲ್ಲ ಬ್ಲೌಸಸ್ನಲ್ಲೂ ತಿಳಿಸ್ಕೊಡೋದು. ಇದರಲ್ಲಿ ಮೇಜರ್ ಚೇಂಜಸ್ ಏನು ಅಂದರೆ ಶೋಲ್ಡರು ಮತ್ತು ಆರ್ಮಲ್ ಡೌನಿಂಗು, ಇದ್ರ ಬಗ್ಗೆ ಮಾತ್ರ ನೀವು ತಿಳ್ಕೊಂಡ್ರೆ ಸಾಕು. ಇನ್ನು ಮಿಕ್ಕಿರೋದೆಲ್ಲ ನೀವು ಈಸಿಯಾಗಿ ಕಟ್ ಮಾಡ್ಬೋದು. ಈಗ ಒಂದು ಸಾರಿ ಸಿಂಪಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ಬೋಟ್ ನೆಕ್ ಬ್ಲೌಸ್ ಕೊಟ್ಟರು, ಅಳತೆ ಬ್ಲೌಸ್ ಅಂದ್ಕೊಳ್ಳಿ, ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡಬೇಕು. ಏನು ಮಾಡಬೇಕು? ನಾರ್ಮಲಾಗಿ ನೀವು ಲೈನಿಂಗ್ನ ಐರನ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡಿ ಅರ್ಧ ಇಂಚು ಮಾರ್ಜಿನ್ಗೆ ಫಸ್ಟ್ ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿಂದ ಬ್ಯಾಕ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಬ್ಯಾಕ್ ಲೆಂತ್ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಬೋಟ್ ನೆಕ್ದು ಫುಲ್ ಶೋಲ್ಡರ್ ಎಷ್ಟಿದೆ ನನಗೆ ಅಳತೆ ಮಾಡಿದ್ನಲ್ವ ಆ ರೀತಿ ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ ನೀವು. ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಇದರಲ್ಲಿ 1.5 ಇಂಚ್ ಮೈನಸ್ ಮಾಡಿ, ಇನ್ನು ಮಿಕ್ಕಿರೋದೇ ನಿಮಗೆ ಶೋಲ್ಡರು. ಅದನ್ನೇ ಆರ್ಮಲ್ ಡೌನಿಗೆ ತೊಗೊಳ್ಳಿ, ಇದರಲ್ಲಿ ಅರ್ಧ ನೆಕ್ ಬಿಡ್ತು. ಇನ್ನು ಚೆಸ್ಟ್ ಮೆಜರ್ಮೆಂಟ್ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಬ್ಯಾಕ್ ಸೈಡ್ ಪಾರ್ಟ್ ಅಷ್ಟು ಅಳತೆ ಮಾಡ್ಕೊಂಡು ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳಿ, ವೇಸ್ಟ್ ಮೆಜರ್ಮೆಂಟ್ ತೊಗೊಳ್ಳಿ, ಅದನ್ನು ಅಳತೆ ಮಾಡ್ಕೊಂಡು ಅದರಲ್ಲಿ 1/4 ಭಾಗಕ್ಕೆ ಒಂದು ಮಾರ್ಕ್ ಮಾಡಿ ಎಕ್ಸ್ಟ್ರಾ 1 ಇಂಚ್ಗೆ ಮತ್ತೊಂದು ಮಾರ್ಕ್ನ ಮಾಡಿ, ಮತ್ತು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಬ್ಯಾಕ್ ಡಾಟು. ನೀವು ನಾರ್ಮಲಾಗಿ 4 ಡಾಟ್ ಬ್ಲೌಸ್ನ ಕಟ್ ಮಾಡ್ತೀರಲ್ವ ಬ್ಯಾಕ್ ಸೈಡ್ ಪಾರ್ಟ್ದು, ಆ ರೀತಿ ಎಲ್ಲ ಮಾರ್ಕಿಂಗ್ಸ್ನ ಮಾರ್ಕ್ ಮಾಡಿ ಕಟ್ ಮಾಡೋದೆ, ಇಷ್ಟೇ ಇರುತ್ತೆ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟು. ಈಗ ಈ ಲೈನಿಂಗಲ್ಲಿ ನೀವು ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ತೀರಲ್ವ, ಫ್ರಂಟ್ ಸೈಡ್ ಪಾರ್ಟಿಗೆ ಹಾಕ್ಕೊಂಡ ನಂತರ ಸೇಮ್ ಆ್ಯಸ್ it is ನಿಮಗೆ ಫಸ್ಟ್ನೇ ಸೀರೀಸಲ್ಲಿ ಅಧ್ಯಾಯ 1ರಲ್ಲಿ ನಾರ್ಮಲ್ 4 ಡಾಟ್ ಬ್ಲೌಸ್ನ ತೊಗೊಂಡು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಲ್ವ, ಅದರಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಯಾವ ರೀತಿ ಆದರೆ ಮಾರ್ಕ್ ಮಾಡಿ ಕಟ್ ಮಾಡಬೇಕಂತ ತಿಳಿಸ್ಕೊಟ್ಟಿದ್ದೀನೋ ಇದು ಅಷ್ಟೇ ಸೇಮ್ ಆ್ಯಸ್ it is, ಏನು ಬದಲಾವಣೆ ಇರೋದಿಲ್ಲ. ಇದರಲ್ಲಿ ಬದಲಾವಣೆ ಇರೋದೇ ಶೋಲ್ಡರು, ಆರ್ಮಲ್ ಡೌನಿಂಗ್ ಅಷ್ಟೇ. ಅಷ್ಟು ಬಿಟ್ಟರೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಇನ್ನೇನು ಚೇಂಜಸ್ ಇರೋದಿಲ್ಲ. ನಾರ್ಮಲ್ 4 ಡಾಟ್ ಬ್ಲೌಸ್ಗೆ ಯಾವ ರೀತಿ ಮಾರ್ಕ್ ಮಾಡ್ತೀರೋ ಅದೇ ರೀತಿಯೇ ಮಾರ್ಕ್ ಮಾಡೋದು. ಫ್ರಂಟ್ ಸೈಡ್ ಪಾರ್ಟ್ ವಿಚಾರಕ್ಕೆ ಬಂದರೆ ನಿಮ್ಗೆ ಆಲ್ರೆಡಿ 4 ಡಾಟ್ ಬ್ಲೌಸ್ದು ಅಳತೆ ಬ್ಲೌಸ್ ತೊಗೊಂಡು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋದು ಆಲ್ರೆಡಿ ಫಸ್ಟ್ನೇ ಅಧ್ಯಾಯದಲ್ಲಿ ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ ಅದರಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಸೇಮ್ ಬ್ಯಾಕ್ ಸೈಡ್ ಪಾರ್ಟ್ನ ಲೈನಿಂಗ್ ಇಟ್ಕೊಂಡು ಮಾರ್ಕ್ ಮಾಡೋದು, ಪ್ರಿನ್ಸೆಸ್ ಕಟ್ ಶೇಪ್ ಮಾರ್ಕ್ ಮಾಡೋದು ಆ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋ ನೋಡಿದರೆ ಓಕೆ, ಆ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ ಅದರಲ್ಲಿ ಯಾವ ರೀತಿ ಆದರೂ ತಿಳಿಸ್ಕೊಟ್ಟಿದ್ದೀನೋ ಅದೇ ರೀತಿ ಫಾಲೋ ಮಾಡಿ, ಏನು ಬದಲಾವಣೆ ನಿಮಗೆ ಇರೋದಿಲ್ಲ. ಓಕೆನಾ? ನಾವು ಒಂದೊಂದು ಮಾಡಲ್ ಬ್ಲೌಸ್ನ ತೊಗೊಂಡು ಇನ್ನೊಂದು ಮಾಡಲ್ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ ಮೇಜರ್ ಚೇಂಜಸ್ ಅಂತ ಏನೂ ಇರೋದಿಲ್ಲ. ಮೇಜರಾಗಿ ಬರೋದೇ ಶೋಲ್ಡರು, ಆರ್ಮಲ್ ಡೌನಿಂಗು, ನೆಕ್ ವಿಡ್ತ್, ಈ ಮೂರೇ ಬರೋದು. ಈ ಮೂರು ಬಿಟ್ಟರೆ ಬೇರೆ ಇನ್ನೇನು ಚೇಂಜಸ್ ಬರೋದಿಲ್ಲ. ಓಕೆನಾ? ಇದನ್ನು ನೀವು ಗಮನದಲ್ಲಿಟ್ಕೊಂಡು ಈಗ ನಾನು ಬ್ಯಾಕ್ ಸೈಡ್ ಪಾರ್ಟ್ನ ತೋರಿಸಿದ್ನಲ್ವ, ಇದರ ಪ್ರಕಾರ ಫಾಲೋ ಮಾಡಿ. ನೀವು ಫಸ್ಟ್ನೇ ಅಧ್ಯಾಯದಲ್ಲಿ boat neck blouse 4 dot blouse ತೊಗೊಂಡು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋದಿರುತ್ತಲ್ವ, ಆ ವಿಡಿಯೋನ ನೋಡಿ. ನೋಡಿದರೆ ನಿಮ್ಗೆ ಆಲ್ರೆಡಿ ಒಂದು ಕ್ಲಾರಿಟಿ ಇರುತ್ತೆ, ಅದ್ರ ಪ್ರಕಾರ ನೀವು ಫಾಲೋ ಮಾಡಿ. ಇನ್ನು ಕ್ರಾಸ್ ಬೆಲ್ಟು ಸ್ಲೀವ್ಸು ಸೇಮೇ ಇರುತ್ತೆ, ನಿಮ್ಗೆ ಸಾಕಷ್ಟು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದೇ ರೀತಿ ಫಾಲೋ ಮಾಡ್ಬೋದು. ನೀವು ಒಂದು ಪಾಯಿಂಟ್ ತಿಳ್ಕೊಳ್ಳಿ ಮೇಜರಾಗಿ. ನೋಡಿ, ಎಂಟೈರ್ ಬ್ಲೌಸ್ನ ಕಟ್ ಮಾಡಿ ತೋರಿಸೋದು ನನಗೆ ದೊಡ್ಡ ವಿಚಾರ ಅಲ್ಲ, ನಿಮಗೆ ಏನು ಡಿಫ್ರೆನ್ಸ್ ಇರುತ್ತೆ ಅನ್ನೋದು ತಿಳಿಸ್ಕೊಟ್ರೆ ನೀನು ಮಿಕ್ಕಿರೋದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅನ್ನೋದೇ ನನ್ನ ಉದ್ದೇಶ. ಒಂದು ಬ್ಲೌಸು 4 ಡಾಟ್ ಒಂದು ಬ್ಲೌಸು ಪರ್ಫೆಕ್ಟಾಗಿ ನಿಮ್ಗೆ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಇನ್ನು ಮಿಕ್ಕಿರೋ ಎಲ್ಲ ಮಾಡಲ್ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ ಮೇಜರ್ ಚೇಂಜಸ್ ಅಂತ ಏನೂ ಇರೋದಿಲ್ಲ. ಇರೋದು ಮಾತ್ರ ಶೋಲ್ಡರು, ನೆಕ್ ಬಿಡ್ತು, ಹರ್ಮಲ್ ಡೌನಿಂಗ್ ಮೂರೇ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇಷ್ಟು ಈ ವಿಡಿಯೋದಲ್ಲಿ ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.